ಸುಂದರ ಹುಡುಗಿಯರ ಹೆಸರುಗಳೆಲ್ಲವೂ ನಮ್ಮ ಮನದಾಳದಲ್ಲಿತ್ತು.
ಇಂಥ ಕಾರ್ಯಕ್ರಮ ವರ್ಷ ವರ್ಷ ಆಗಬೇಕು.
ಇವತ್ತು ಫಸ್ಟ್ ಬ್ಯಾಚ್ನ ಸ್ಟೂಡೆಂಟ್ ಬಂದಿದ್ದಾರೆ.
ಒಂದು ಗ್ಲಾಸ್ ಹಾಲು ಕುಡಿದ ಹಾಗೆ ಅನ್ನಿಸ್ತದೆ ನಮಗೆ.
ನನ್ನ ಕ್ಲಾಸ್ಮೇಟ್ಸ್ಗಳಿಗಿಂತ ಜಾಸ್ತಿ ಜೂನಿಯರ್ಸ್ಗಳನ್ನು ಪರಿಚಯ ಇಟ್ಟುಕೊಂಡವ ನಾನಾಗಿದ್ದೆ. ನನ್ನ ಬದುಕನ್ನು ಒಟ್ಟಿನಲ್ಲಿ ರೂಪಿಸಿದಂತಹ ಒಂದು ಸಂಸ್ಥೆ.
ಎದುರೆದುರು ಮಾತನಾಡೋದಿಲ್ಲ ಈಗಿನ ವಿದ್ಯಾರ್ಥಿಗಳು, ವಾಟ್ಸಪ್ಪಲ್ಲಿ ಮಾತಾಡ್ತಾರೆ.
ಇಲ್ಲಿಯ ಮೆಮೊರಿ ಅಂತ ಹೇಳಿದರೆ ಈ ಕಾಲೇಜಿಗೆ ಬಂದ ಕೂಡಲೇ ಅದರ ಒಂದು ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಸಾಧ್ಯ ಇಲ್ಲದ ವಿಷಯ. ನಮ್ಮ ಬದುಕಿನಲ್ಲಿ ಒಂದು ಹೊಸ ರೂಪವನ್ನು ಕೊಟ್ಟಂತಹ ಸಂಸ್ಥೆ ಇದು. ಇವತ್ತು ನಾನು ಇಲ್ಲಿ ಮಾತಾಡ್ತೇನೆ, ಇಲ್ಲಿ ನಾನು ನಿಂತುಕೊಂಡಿದ್ದೇನೆ, ಇಲ್ಲಿ ಇಷ್ಟು ಜನರನ್ನು ಎದುರಿಸ್ತೇನೆ, ಈ ಎಲ್ಲ ವಿಷಯಗಳಿಗೆ ಧೈರ್ಯ ತುಂಬಿದಂತಹ ಸಂಸ್ಥೆ ಇದು. ನಾನು ಇಲ್ಲಿ ಎರಡು ಪ್ರಾಂಶುಪಾಲರನ್ನು ಕಂಡಿದ್ದೇನೆ. ಪ್ರೊಫೆಸರ್ ಎಸ್ ಪ್ರಭಾಕರನ್ನು ಕಂಡಿದ್ದೇನೆ. ಅದೇ ರೀತಿ ಇನ್ಫ್ಯಾಕ್ಟ್ ಮೂರು ಪ್ರಾಂಶುಪಾಲರು, ರಾಧಾಕೃಷ್ಣ ಪಿ ಅವರನ್ನು, ಆನಂತರದ ದಿನಗಳಲ್ಲಿ ಯಶೋವರ್ಮ ಸರನ್ನು ನೋಡಿದ್ದೇನೆ. ಈ ಮೂರು ಪ್ರಾಂಶುಪಾಲರ ಕೆಳಗಡೆಯೂ ಕೂಡ ವಿದ್ಯಾರ್ಥಿ ದೆಸೆಯಲ್ಲಿ ನನಗೆ ಎಂಜಾಯ್ ಮಾಡುವಂತಹ ಅವಕಾಶ ಇಲ್ಲಿ ಸಿಕ್ಕಿತ್ತು. ಸತ್ಯಕ್ಕೆ ಹೇಳಬೇಕು ಅಂತಾದರೆ ಇಲ್ಲಿ ಎಷ್ಟು ಪಾಠವನ್ನು ಕಲ್ತಿದ್ದೇನೋ ಪಠ್ಯೇತರ ವಿಷಯಗಳನ್ನು ಅಷ್ಟನ್ನೇ ಕಲ್ತಿದ್ದೇನೆ. ವಿದ್ಯಾರ್ಥಿ ದೆಸೆಯಲ್ಲಿ ಏನು ವಿದ್ಯಾರ್ಥಿಗಳು ಸಾಮಾನ್ಯವಾಗಿ ಪ್ರ್ಯಾಂಕ್ಸ್ ಮಾಡ್ತಾರೆ ಎಲ್ಲವನ್ನೂ ನಾನು ಮಾಡಿದ್ದೇನೆ. ಹೆಚ್ಚಾಗಿ ಕ್ಲಾಸ್ನಲ್ಲಿ ಸಮಯವನ್ನು ವ್ಯರ್ಥ ಮಾಡದೆ ನಾನು ವರಾಂಡದಲ್ಲಿ ಹೆಚ್ಚು ಉಪಯೋಗಪಡಿಸಿಕೊಂಡವ ನಾನು. ನನ್ನ ಕ್ಲಾಸ್ಮೇಟ್ಸ್ಗಳಿಗಿಂತ ಜಾಸ್ತಿ ಜೂನಿಯರ್ಸ್ಗಳನ್ನು ಪರಿಚಯ ಇಟ್ಟುಕೊಂಡವ ನಾನಾಗಿದ್ದೆ. ಸತ್ಯವಾಗಿ ಆದರೂ ಹೇಳಬೇಕು ಅಂತಾದರೆ ಫಸ್ಟ್ ಇಯರ್ PUCಯಿಂದ ಹಿಡಿದು ಡಿಗ್ರಿಯವರೆಗಿನ ಸುಂದರ ಹುಡುಗಿಯರ ಹೆಸರುಗಳೆಲ್ಲವೂ ನಮ್ಮ ಮನದಾಳದಲ್ಲಿತ್ತು. It was a great thing, it's a natural thing. ಈಗ ನೆನೆಸುವಾಗ ಬಹಳ ನೆಗೆ ಬರ್ತದೆ ಅದರ ಬಗ್ಗೆ ಎನಿಸುವಾಗ. So it was very fun ಅಂತ ಅನ್ನಿಸ್ತದೆ. ಆದರೆ ಎಷ್ಟೋ ಸಂದರ್ಭದಲ್ಲಿ ಈಗ ಅನ್ನಿಸ್ತದೆ that was also very beautiful days. ಯಾಕೆಂತ ಹೇಳಿದರೆ ಈ ಮೇಲು ಕೀಳುಗಳು ಮತ್ತು ಕಾಲೆಳೆಯುವವರು, ಹೊಗಳುವವರು, ತೆಗಳುವವರು ಇವರು ಯಾರೂ ಇಲ್ಲದೆ ನಮ್ಮದೇ ಆದಂತಹ ಸ್ವಚ್ಛಂದ ಲೋಕದಲ್ಲಿ ಓಡಾಡಿದಂತಹ ಬಾನಾಡಿಗಳಾಗಿ ನಾವಿದ್ದೆವು. ಲೆಕ್ಚರ್ಸ್ಗಳಿಗಿಂತ ಬಹಳಷ್ಟು ಬೈಗಳು ತಿಂದುಕೊಂಡಿದ್ದೇನೆ, ಜಗಳ ಆಡಿದ್ದೇನೆ, ಪಾಲಿಸಿಯಲ್ಲಿ ಚರ್ಚೆ ಮಾಡಿದ್ದೇನೆ, ಏನೆಲ್ಲ ಇಲ್ಲಿ ಕಲ್ತಿದ್ದೇನೆ ಹೇಳುವಂಥದ್ದೇ ವಿಶೇಷವಾದದ್ದು. ನನ್ನ ಬದುಕನ್ನು ಒಟ್ಟಿನಲ್ಲಿ ರೂಪಿಸಿದಂತಹ ಒಂದು ಸಂಸ್ಥೆ ಈ ಶಿಕ್ಷಣ ಸಂಸ್ಥೆ. ಈ ಶಿಕ್ಷಣ ಸಂಸ್ಥೆಯ ಬಗ್ಗೆ ಎಷ್ಟು ಹೇಳಿದರೂ ನಾನು ಕಮ್ಮಿ. ಯಾಕೆಂತ ಹೇಳಿದರೆ ನನ್ನ ಬದುಕಿನುದ್ದಕ್ಕೂ ನಾನು ಇವತ್ತಿರುವಂತಹ ದಿನಗಳಿಗೆ ಅಡಿಪಾಯವನ್ನು ಹಾಕಿದಂತಹ ಸಂಸ್ಥೆ ಇದು. ಇಲ್ಲಿ ನಾವು ಯಾವ ನೋವನ್ನು ಕಾಣಲಿಲ್ಲ, ಇಲ್ಲಿ ಕಂಡದ್ದೇ ಸುಖ, ಸಂತೋಷ, the happiness, most beautiful days. ನೋಡಿ, ನನ್ನ ಹಾಗೆ ಪ್ರತಿಯೊಬ್ಬರಿಗೂ ಕೂಡ, I think ನೀವು ಕೂಡ ಇಲ್ಲಿಯ ಹಿರಿಯ ವಿದ್ಯಾರ್ಥಿ, ಯಾರತ್ರವೂ ಕೇಳಿದರೆ ಯಾಕೆ ಬರ್ತೀರಿ ಅಂತ ಹೇಳಿದರೆ ನಮ್ಮನ್ನು ನಿಲ್ಲಿಕ್ಕೆ ಆಗೋದಿಲ್ಲ. ಯಾಕೆ ಹೇಳಿದರೆ ಕಾಲೇಜಿಗೆ ಆಮಂತ್ರಣ ಬಂತು, ಒಂದು ಏನಾದರೂ ಪ್ರೋಗ್ರಾಮ್ ಉಂಟು ಅಂತ ಹೇಳಿದರೆ ಅದು ನೆಪ ಮಾತ್ರ, it is only reason. ನಮಗೆ ಕಾಲೇಜಿಗೆ ಬರಬೇಕು ಅಂತ ಅನಿಸಿದ್ರೆ ನಮಗೊಂದು ರೀಸನಿಗೆ ಹುಡುಕ್ತಾ ಇರ್ತೇವೆ ನಾವು. ಯಾಕೆಂತ it's a beautiful place. ಯಾಕೆ ಹೇಳಿದ್ರೆ ಇವತ್ತು ಕೂಡ ನಾವು ಎಲಿಮೆಂಟ್ರಿ ಶಾಲೆಗೆ, ಹೈಸ್ಕೂಲಿಗೆ, ನಮ್ಮ ಕಾಲೇಜ್ ಡೇಸಿಗೆ ಹೋಗ್ಲಿಕ್ಕೆ ಬಯಸ್ತೇವೆ. ಹಾಗೆ ವರ್ಕ್ ಪ್ಲೇಸಿಗೆ ನಾವು ರಿಟೈರ್ ಆದ ನಂತರ ಯಾವತ್ತೂ ಹೋಗ್ಲಿಕ್ಕೆ ಬಯಸುವುದಿಲ್ಲ. ಯಾಕೆ ಹೇಳಿದ್ರೆ ಇದು it was a tough time. ನಾವು ಅಲ್ಲಿ ಬೇರೆ ಬೇರೆ ಜಂಜಾಟಗಳಿಗೆ ಒಳಪಟ್ಟಿರ್ತೇವೆ, ಅಲ್ಲಿ ಚಾಲೆಂಜಸ್ಗಳನ್ನು ಫೇಸ್ ಮಾಡಿರ್ತೇವೆ. ಆದರೆ ಇಲ್ಲಿ ಹಾಗೆಲ್ಲ, it was a beautiful golden days. ಹಾಗಾಗಿ ಚಾಲೆಂಜೇ ಇಲ್ಲ. ಯಾಕೆ ಹೇಳಿದ್ರೆ ಇಲ್ಲಿ ಬಂದಂತಹ ಪ್ರತಿಯೊಬ್ಬರೂ ಕೂಡ they have come with full heartedness. ಅವರು DC ಅವರು ಬಂದಿದ್ದಾರೆ ಇವತ್ತು, ಪೊಲೀಸ್ ಇನ್ಸ್ಪೆಕ್ಟರ್ಸ್ ಬಂದಿದ್ದಾರೆ, ಬ್ಯಾಂಕ್ ಮ್ಯಾನೇಜರ್ಸ್ ಬಂದಿದ್ದಾರೆ, ಪ್ರಿನ್ಸಿಪಲ್ಸ್ ಆಫ್ the institutions ಬಂದಿದ್ದಾರೆ. ನಾವು ನಂಬಿದ್ರೆ ನೀವು ನಂಬ್ತೀರಾ ಇಲ್ವಾ, ಇವತ್ತು ಫಸ್ಟ್ ಬ್ಯಾಚ್ನ ಸ್ಟೂಡೆಂಟ್ ಬಂದಿದ್ದಾರೆ. ಅವರು ಅಷ್ಟು ಪ್ರಾಯಸ್ಥರು, 66ನೇ ಇಸ್ವಿಯಲ್ಲಿ ಇಲ್ಲಿ ಗ್ರಾಜುಯೇಟ್ ಆಗಿ ಹೋದವರು, ಅವರು ಬಂದಿದ್ದಾರೆ. ಅವರು ನನ್ನ ಹತ್ರ ಬಂದು ಭೇಟಿಯಾಗುವಾಗ ಎಂಥ ಮಧುರ ಕ್ಷಣ. He's so youngster, ಅವರು ಎನರ್ಜೆಟಿಕ್ ಆಗಿ ಎದ್ದು ನಿಲ್ತಾರೆ. ಯಾಕೆಂತ ಹೇಳಿದ್ರೆ ಕಾಲೇಜ್ ಹೇಳಿದ್ರೆ ಹಾಗೆ, it makes you young and energetic. So it is really great. ಈ ಕಾರ್ಯಕ್ರಮದ ಒಂದು ಭಾಗವಾಗಿ ಆಗಿರುವುದಕ್ಕೆ ನಾನು ಸಂತೋಷ ಪಡ್ತೇನೆ. ನೀವು ಹಿಂದಿನಿಂದ ಬೊಬ್ಬೆ ಕೇಳ್ಬೋದು, ಎಂತೂಸಿಯಾಸಮ್ ಕೇಳ್ಬೋದು, it's really great. ಮತ್ತೆ ನಾನು ಹೇಳುವುದಷ್ಟೇ, ವಿದ್ಯಾರ್ಥಿಗಳು ನಮ್ಮ ದೇಶದ ಸಂಪತ್ತು. ವಿದ್ಯಾರ್ಥಿಗಳು ಯಂಗ್ ಮೈಂಡ್ಸ್, ಯಂಗ್ ಹಾರ್ಟ್ಸ್. ಅವರಲ್ಲಿ ಎರಡೇ ಇರುವಂಥದ್ದು, ಕೋಪ ಮತ್ತೆ ಸ್ವಲ್ಪ ಪ್ರೀತಿ. ಅದರಲ್ಲಿ ಹೆಚ್ಚಿರುವಂಥದ್ದೇ ಅವರ ಹತ್ರ ಪ್ರೀತಿ. ಅವರಲ್ಲಿ ಕೋಪ ಇರುವುದು ಬಹಳ ಕಮ್ಮಿ. ಹಾಗಾಗಿ ವಿದ್ಯಾರ್ಥಿಗಳನ್ನು ನಾವು ಪ್ರೀತಿಸಬೇಕು. ನಾವು ಅವರೊಟ್ಟಿಗೆ ಹೆಚ್ಚು ಕಲಿತಷ್ಟು ನಮಗೆ ಆಯುಷ್ಯ ವೃದ್ಧಿ ಆಗ್ತದೆ. ಆದ್ದರಿಂದ really hats off for the institution. ಪ್ರಿನ್ಸಿಪಾಲರು, ಕಾರ್ಯದರ್ಶಿಗಳು, ವೀರೇಂದ್ರ ಹೆಗ್ಗಡೆಯವರು, ಇವರೆಲ್ಲ ನಮಗೊಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಾರೆ. Thanks a lot, wonderful, we had a great time. ಇಂಥದ್ದೇ ಈ punarmilana ಕಾರ್ಯಕ್ರಮ ಮುಂದುವರಿಲಿ. It's only a start, it's only beginning. So ಇದು ನಿರಂತರವಾಗಿ ಮುಂದುವರಿಲಿ ಹೇಳುವ ಆಶಯದೊಂದಿಗೆ ಧನ್ಯವಾದ.
ಈ ಒಂದು ನಮ್ಮ SDM ಶಿಕ್ಷಣ ಸಂಸ್ಥೆ ಡಿಗ್ರಿ ಕಾಲೇಜಿನ punarmilana, ಹಳೆ ವಿದ್ಯಾರ್ಥಿಗಳ punarmilana ಕಾರ್ಯಕ್ರಮ, ಇದನ್ನು ನೆನಪಿಸಿದಾಗಲೇ ತುಂಬ ಸಂತೋಷ ಆಗ್ತಾ ಇದೆ. ಇವತ್ತು ನಾವು ಅದರಲ್ಲಿ ಭಾಗವಹಿಸ್ತಾ ಇದ್ದೇವೆ. ಸಂತೋಷ ಅಂದರೆ ಅದಕ್ಕೆ ಬೇರೆ ಶಬ್ದ ಇಲ್ಲ ವಿವರಿಸಲಿಕ್ಕೆ, ಆ ರೀತಿಯ ಸಂತೋಷ. ನಮ್ಮ ಫಸ್ಟ್ ಬ್ಯಾಚ್ ಸ್ಟೂಡೆಂಟ್ಸ್ಗಳು, ಸೆಕೆಂಡ್ ಬ್ಯಾಚ್ ಸ್ಟೂಡೆಂಟ್ಸ್ಗಳು ಎಲ್ಲರೂ ಬಂದಿದ್ದಾರೆ. ಏನೋ ಒಂದು ನಮ್ಮನ್ನು 25-30 ವರ್ಷ ಹಿಂದೆ ನಮ್ಮನ್ನು ತಗೊಂಡು ಹೋದಾಗೆ ಅನ್ನಿಸ್ತಾ ಇದೆ. ಎಲ್ಲ ಪುನಃ ಮರೆತು ಹೋದಂಥದ್ದು ನೆನಪಾಗಿದೆ. ಇದೊಂದು ಕಾರ್ಯಕ್ರಮ ಬಹಳ ವಿಶೇಷ. ಯಾಕಂದರೆ ವಿದ್ಯಾರ್ಥಿಗಳು, ಈಗದ ವಿದ್ಯಾರ್ಥಿಗಳು ಇದ್ದಾರೆ, ಹಳೆ ವಿದ್ಯಾರ್ಥಿಗಳು ನಮ್ಮ ಕಾಲೇಜಿಗೆ ಬಂದರೆ ಒಂದು ರೀತಿಯ ಪ್ರೇರಣೆ ಅವರಿಗೆ. ಅವರ ಜಾಬ್ ಇರ್ಬೋದು, ಅವರ ಮಾತುಗಳು ಇರ್ಬೋದು, ಅವರ ಏನು ಎಲ್ಲ ರೀತಿಯ ಒಂದು ತೊಡಗಿಸಿಕೊಳ್ಳುವಿಕೆಯಿಂದಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಪ್ರೇರಣೆ, ಒಂದು ರೀತಿಯ ಮೋಟಿವೇಶನ್ ಸಿಗ್ತದೆ. ಇಂಥ ಕಾರ್ಯಕ್ರಮ ವರ್ಷ ವರ್ಷ ಆಗಬೇಕು. ವರ್ಷಕ್ಕೆ 2 ಸಲ ಆದರೂ ಖಂಡಿತ ತುಂಬ ಪ್ರಯೋಜನಕಾರಿ ಇಂತಹ ಕಾರ್ಯಕ್ರಮ. ಇದಕ್ಕೆ ಸಪೋರ್ಟಿಂಗ್ ಆಗಿ ನಮ್ಮ ಬೆಳ್ತಂಗಡಿ ಬ್ಯಾಂಗ್ಳೂರು ಚಾಪ್ಟರ್ ಕೂಡ ಇದೆ, ಅದೇ ರೀತಿ ಇಂಟರ್ನ್ಯಾಷನಲ್ ಚಾಪ್ಟರ್ ಕೂಡ ಇದೆ. ಇದು ಉಜಿರೆ ಹಳೆ ವಿದ್ಯಾರ್ಥಿ ಸಂಘ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದು. ಮುಂದಿನ ದಿನಗಳಲ್ಲಿ ಎಲ್ಲರೂ ಒಟ್ಟಾಗಿ ಇನ್ನು ದೊಡ್ಡ ಕಾರ್ಯಕ್ರಮ ಮಾಡುವಂಥ ಒಂದು ಏನು ಪ್ಲ್ಯಾನ್ ಇದೆ. ವಿಶೇಷವಾಗಿ ಕಾಲೇಜಿಗೆ 60 ವರ್ಷ ತುಂಬಿದಾಗ ಷಷ್ಟ್ಯಬ್ದಿ ಪೂರ್ತಿ ಅಂತ ಇನ್ನೊಂದು 2 ವರ್ಷದಲ್ಲಿ ತುಂಬ್ತದೆ. ಆವಾಗ ಇನ್ನೂ ದೊಡ್ಡ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಬೇಕು. ತಾವೆಲ್ಲರೂ ಕೂಡ ಬರಬೇಕು. ನಮ್ಮ ವಿದ್ಯಾರ್ಥಿಗಳನ್ನು ನೋಡುವಾಗ ತುಂಬ ಸಂತೋಷ ಆಗ್ತಾ ಇದೆ. ಶಿಷ್ಯಾದಿಚ್ಛೇತ್ ಪರಾಜಯಂ ಅಂತ ಒಂದು ಸಂಸ್ಕೃತದಲ್ಲಿ ಮಾತಿದೆ. ಸೊ ಒಳ್ಳೆಯ ಹುದ್ದೆಗೆ ಹೋದಾಗ ನಮಗೆ ಸಂತೋಷ. ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಬಂದು ತಿಳಿಸ್ತಾರೆ, ನಾನು ಅದರಲ್ಲಿದ್ದೇನೆ ಸರ್, ಇಲ್ಲಿದ್ದೇನೆ, ನಿಮ್ಮ ಈ ವರ್ಷದ ಬ್ಯಾಚ್ ನಾನು ಅಂತ ಹೇಳುವಾಗ ತುಂಬ ಸಂತೋಷ ಆಗ್ತದೆ. ಒಂದು ಗ್ಲಾಸು ಹಾಲು ಕುಡಿದ ಹಾಗೆ ಅನ್ನಿಸ್ತದೆ ನಮಗೆ. ಹಳೆ ಬೇರು ಹೊಸ ಚಿಗುರು ಕೂಡಿದರೆ ಮರ ಸೊಗಸು ಅಂತ ಹೇಳ್ತಾರೆ. ಆದರೆ ನಾನು ಎಲ್ಲ ರೀತಿಯ ವಿದ್ಯಾರ್ಥಿಗಳನ್ನು, ಬೇರೆ ಬೇರೆ ಸ್ತರದ ಜನರೇಷನ್ನ ವಿದ್ಯಾರ್ಥಿಗಳನ್ನು ನೋಡಿದೆ. ನಾನು 87ನಲ್ಲಿ ಸ್ಟಾರ್ಟ್ ಮಾಡಿದ್ದು ಟೀಚಿಂಗ್, ಈಗ ಡಿಸೆಂಬರಲ್ಲಿ ರಿಟೈರ್ ಆಗ್ತಾ ಇದ್ದೇನೆ. ಈಗದ ವಿದ್ಯಾರ್ಥಿಗಳಿಗೆ ಮುಂಚಿನ ಕಮಿಟ್ಮೆಂಟ್ ಇಲ್ಲ. ನಾನು ನೋಡಿದ್ದು ಕಮಿಟ್ಮೆಂಟ್ ಇಲ್ಲ, ಮತ್ತು ಆ ರೀತಿಯ ಒಂದು ಏನು ಅಟ್ಯಾಚ್ಮೆಂಟ್ ಕೂಡ ಇಲ್ಲ ಅಂತ ಅನ್ನಿಸ್ತಾ ಇದೆ ನನಗೆ. ಕಾರಣ ಹಲವಾರು ಇರ್ಬೋದು. ಒಂದು ಕಾರಣ ಈ ಕೊರೋನಾ ಅಂತ ಅನ್ನಿಸ್ತದೆ ನನಗೆ. ಕೊರೋನಾನ ನಂತರ ಒಂದು ರೀತಿ ಅಟ್ಯಾಚ್ಮೆಂಟ್ ಕಡಿಮೆ ಆಗಿದೆ. ಅದರದ್ದು ಜೊತೆಗೆ ಈಗಿನ ಸಾಮಾಜಿಕ ಮಾಧ್ಯಮಗಳು, ವಾಟ್ಸಪ್ ಇರ್ಬೋದು, ಫೋನ್ ಇರ್ಬೋದು, ಮೊಬೈಲ್ ಇರ್ಬೋದು, ಫೇಸ್ಬುಕ್ ಅದೆಲ್ಲ ಇದ್ದ ಕಾರಣ ಬಹುಶಃ ಎದುರೆದುರು ಮಾತನಾಡೋದಿಲ್ಲ ಈಗಿನ ವಿದ್ಯಾರ್ಥಿಗಳು, ವಾಟ್ಸಪ್ಪಲ್ಲಿ ಮಾತಾಡ್ತಾರೆ. ಸೊ ಅದೊಂದು ನಾನು ನೋಡಿಕೊಂಡದ್ದು. ಆದರೆ ವಿದ್ಯಾರ್ಥಿಗಳು ವೆಲ್ ಇನ್ಫಾರ್ಮ್ಡ್, ಈಗ ನಾಲೆಜ್ ಇದೆ ವಿದ್ಯಾರ್ಥಿಗಳಿಗೆ, ತುಂಬ ನಾಲೆಜ್ ಇದೆ. ಹಿಂದಿನ ವಿದ್ಯಾರ್ಥಿಗಳು ಕಾಲೇಜಲ್ಲೇ ನಾಲೆಜ್ ಸಿಗ್ತಿತ್ತು ಅವರಿಗೆ, ಲೈಬ್ರರಿಯಲ್ಲೇ. ಈಗೆಲ್ಲ ಒಂದು ಬಟನ್ ಪ್ರೆಸ್ ಮಾಡಿದ ಬೆರಳ ತುದಿಯಲ್ಲಿ ನಾಲೆಜ್ ಸಿಗ್ತದೆ. ನಾನು ನೋಡಿದ ವ್ಯತ್ಯಾಸ ಇಷ್ಟೇ, ತುಂಬ ಇನ್ಫಾರ್ಮ್ಡ್ ಸ್ಟೂಡೆಂಟ್ಸ್, ಆದರೆ they are becoming more mechanical. ಅಷ್ಟು ನಾನು ನೋಡ್ಕೊಂಡು.
ನಮಸ್ಕಾರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಸ್ವಾಯತ್ತ ಕಾಲೇಜು ಉಜಿರೆ ಇದರ ಹಳೆ ವಿದ್ಯಾರ್ಥಿ ಸಂಘದ ವಾರ್ಷಿಕ punarmilana ಕಾರ್ಯಕ್ರಮ ಈ ದಿನ ಪ್ರಾರಂಭ ಆಗಿದೆ. ಈಗ ಈ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಕಾಲೇಜಿನ ಹಳೆ ವಿದ್ಯಾರ್ಥಿ ಸಂಘದ ಎಲ್ಲ ಸದಸ್ಯರು ಎಲ್ಲ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ದಾರೆ. ನಮ್ಮ ಪ್ರಸಕ್ತ ಸಾಲಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬೇರೆ ಬೇರೆ ರೀತಿಯ ಸವಲತ್ತುಗಳನ್ನು ನೀಡ್ತಾ ಇದ್ದಾರೆ. ಈ ನೆಲೆಯಲ್ಲಿ ಹಿರಿಯ ವಿದ್ಯಾರ್ಥಿ ಸಂಘದ ಸದಸ್ಯರು ಈಗಿನ ವಿದ್ಯಾರ್ಥಿಗಳಿಗೆ ಒಂದು ಉತ್ತಮ ಒಂದು ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ. ಅದರ ಜೊತೆಗೆ ಸವಲತ್ತುಗಳನ್ನು ಸಹ ಕೊಡ್ತಾ ಇದ್ದಾರೆ. ಇದು ಹೀಗೆ ಮುಂದುವರಿಯಲಿ ಮತ್ತು ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಇದರಿಂದ ಸಾಕಷ್ಟು ಪ್ರಯೋಜನ ಆಗಲಿ. ನಮ್ಮ ಕಾಲೇಜಿನ ಹಳೆ ವಿದ್ಯಾರ್ಥಿ ಅಥವಾ ಈಗ ನಾವು ಹಿರಿಯ ವಿದ್ಯಾರ್ಥಿ ಸಂಘ ಅಂತ ಏನು ಹೇಳ್ತೇವೆ, ಅವರು ಸಕ್ರಿಯವಾಗಿ ಎಲ್ಲ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಿ, ಸಂತೋಷದಿಂದ ಒಂದು ದಿನ ಕಳೆಯಲಿ ಅಂತೇಳಿ ಹಾರೈಸ್ತೇನೆ.
ಬಹುಶಃ ಇದು ಕಳೆದ ಒಂದು ತಿಂಗಳಿಂದ ನಾವು ನಿರಂತರ ಪ್ರಯತ್ನಗಳನ್ನು ಮಾಡ್ತಾ ಇದ್ದೆವು. ಬಹಳ ಮುಖ್ಯವಾಗಿ ಡಿಜಿಟಲ್ ಮಾಧ್ಯಮ, ಇದರಲ್ಲೆಲ್ಲ ನಾವು ಆಮಂತ್ರಣ ಪತ್ರಿಕೆ ಬೇರೆ ಬೇರೆ ರೀತಿಯ ನಾವು ಕರಪತ್ರಗಳನ್ನು ಕೂಡ ಅದರಲ್ಲಿ ನಾವು ಕಳಿಸಿ ಕೊಡ್ತಾ ಇದ್ದೆವು. ಮುಖ್ಯವಾಗಿ ನಾವು ಕೆಲವೊಂದು ವಿದ್ಯಾರ್ಥಿಗಳನ್ನು, ಹಿರಿಯ ವಿದ್ಯಾರ್ಥಿಗಳನ್ನು ಸಂಪರ್ಕಿಸಿ ಅವರ ಮೂಲಕ ನಾವು ಇಡೀ ನಮ್ಮ ಕರ್ನಾಟಕ ಮಾತ್ರ ಅಲ್ಲ, ನಮ್ಮ ದೇಶದಲ್ಲಿರುವಂಥ ಬೇರೆ ಬೇರೆ ವಿದ್ಯಾರ್ಥಿಗಳಿಗೆ ನಾವು ಮಾಹಿತಿಯನ್ನು ಕಳಿಸಿಕೊಡ್ತಾ ಇದ್ದೆವು. ಮತ್ತು ಹೆಚ್ಚಿನವರನ್ನು ಸುಮಾರು 1,000ಕ್ಕಿಂತಲೂ ಮಿಕ್ಕಿ ಜನರಿಗೆ ನಾವು ಫೋನ್ನ ಮೂಲಕ ಸಂಪರ್ಕವನ್ನು ಕೂಡ ನಾವು ಮಾಡಿದ್ದೆವು. ಈ ಎಲ್ಲ ಹಿನ್ನೆಲೆಯಲ್ಲಿ ಕೂಡ ಇವತ್ತು ಹೆಚ್ಚಿನ 400ಕ್ಕಿಂತಲೂ ಹೆಚ್ಚು ಇವತ್ತು ನೋಂದಾವಣೆ ಆಗಿದೆ. ಇಲ್ಲಿ ಭಾಳ ಸಂತೋಷ ಆಗ್ತಾ ಇದೆ. ಇವತ್ತು ಒಂದು ಭಾಳ ಸ್ಮರಣೀಯ ದಿನ ಅಂತೇಳಿ ನನಗೆ ಕಾಣ್ತಾ ಉಂಟು. ಯಾಕೆಂದರೆ ಈಗ ಸುಮಾರು ಒಂದು 2 ಗಂಟೆಯಿಂದ ಇಲ್ಲಿಗೆ ಹಿರಿಯ ವಿದ್ಯಾರ್ಥಿಗಳು ಬರಲಿಕ್ಕೆ ಶುರು ಆಗಿದ್ದಾರೆ. ಈಗ ಒಂದು 6:10 ಆಗಿದೆ, ಇನ್ನೂ ಕೂಡ ಇದ್ದಾರೆ. ನಮ್ಮ ಕಾಲೇಜಿನ ಬೇರೆ ಬೇರೆ ಕ್ಲಾಸ್ ರೂಮಿಗೆ ಹೋಗಿ ಹಿಂದಿನ ಅನುಭವಗಳನ್ನು ಆ ಕ್ಲಾಸ್ ಬೆಂಚಲ್ಲಿ ಕೂತ್ಕೊಂಡು, ನಾನು ಹಿಂದೆ ಈ ಕ್ಲಾಸಿನಲ್ಲಿ ಇಂಥ ಬೆಂಚಿನಲ್ಲಿ ಕೂತ್ಕೊಂಡಿದ್ದೆ ಅಂತೇಳಿ ಅಲ್ಲಿ ಕೆಲವರು ಹೋಗಿ ಆ ಹಿಂದಿನ ಅನುಭವಗಳನ್ನು ಈಗ ಸವಿತಾ ಇದ್ದಾರೆ. ನನಗೆ ಕೂಡ ಇವತ್ತು ಇಲ್ಲಿಂದ ಹೋಗಲಿಕ್ಕೆ ಮನಸ್ಸು ಬರ್ತಾ ಇಲ್ಲ. ಅಂದರೆ ಮತ್ತೆ ಮತ್ತೆ ನಾವು ಹಿಂದಿನ ವಿದ್ಯಾರ್ಥಿಗಳನ್ನು, ನಮ್ಮ ವಿದ್ಯಾರ್ಥಿಗಳನ್ನು, ಹಿರಿಯ ವಿದ್ಯಾರ್ಥಿಗಳನ್ನು ಮಾತಾಡಿಸ್ತಾ ಇದ್ದೇವೆ. ಭಾಳ ಖುಷಿ ಆಗ್ತಾ ಉಂಟು ನಮಗೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.